ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ. ಕಥಾ ಶ್ರವಣ 74. ಈ ದಿನದ ಕಥೆಯ ಹೆಸರು ಯಮ ಮುನಿರಾಜರ ಕತೆ. ಕಥೆಯ ಹೆಸರು ಯಮ ಮುನಿರಾಜರ ಕತೆ. ಊಡು ದೇಶಾಂತರ್ಗತವಾದ ಧರ್ಮನಗರಿಯಲ್ಲಿ ರಾಜ ಯಮನು ರಾಜ್ಯವನ್ನು ಆಳುತ್ತಿದ್ದನು. ಅವನ ರಾಣಿಯ ಹೆಸರು ಧನವತಿ. ಅವರಿಗೆ ಗದರ್ಭ ಎಂಬ ಪುತ್ರನು ಇದ್ದನು ಮತ್ತು ಕೋಣಿಕಾ ಎಂಬ ಪುತ್ರಿ ಇದ್ದಳು. ಒಬ್ಬ ಜ್ಯೋತಿಷ್ಯರು ಕೋಣಿಕೆಯ ಜಾತಕವನ್ನು ನೋಡಿ, ಈ ಕನ್ಯೆಯನ್ನು ವಿವಾಹ ಮಾಡಿಕೊಂಡವನು ಪ್ರಪಂಚದಲ್ಲಿ ಸಾಮ್ರಾಟ ಆಗುತ್ತಾನೆ ಎಂದು ಭವಿಷ್ಯವನ್ನು ನುಡಿದರು. ಈ ಮಾತುಗಳನ್ನು ಕೇಳಿ ರಾಜನು ಅನ್ಯ ಸಣ್ಣ ಪುಟ್ಟ ರಾಜರಿಂದ ಉಳಿಯುವುದಕ್ಕಾಗಿ ಕನ್ಯೆಯನ್ನು ಯತ್ನಪೂರ್ವಕವಾಗಿ ಬೆಳೆಸುತ್ತಿದ್ದನು. ಒಂದು ಸಲ ಧರ್ಮನಗರಕ್ಕೆ ಸುಧರ್ಮಾಚಾರ್ಯರು ಮತ್ತು 500 ಜನ ಮುನಿರಾಜರ ಜೊತೆಯಲ್ಲಿ ಬಂದರು. ಮುನಿಗಳ ಸಂಘವು ನಗರದ ಹೊರಗಿನ ಉದ್ಯಾನವನದಲ್ಲಿ ತಂಗಿದ್ದರು.
ತನ್ನ ವಿದ್ವತ್ತಿನ ಗರ್ವದಿಂದ ರಾಜ ಯಮನು ಸಮಸ್ತ ಪರಿಜನಗಳ ಜೊತೆಯಲ್ಲಿ ಮುನಿಗಳನ್ನು ನಿಂದನೆ ಮಾಡುತ್ತಾ ಸಂಘದ ದರ್ಶನಾರ್ಥಕವಾಗಿ ಹೊರಡುತ್ತಿದ್ದನು. ಆದರೆ ಗುರು ನಿಂದನೆಯಿಂದಲೂ ಮತ್ತು ಜ್ಞಾನ ಮದದಿಂದಲೂ ಅವನ ಸಂಪೂರ್ಣ ಶಕ್ತಿಯು ಲುಪ್ತವಾಗಿ ಹೋಯಿತು ಮತ್ತು ಅವನು ಮಹಾ ಮೂರ್ಖನಾದನು. ಈ ಆಗಬಾರದ ಕಾರ್ಯದಿಂದಾಗಿ ರಾಜನಿಗೆ ಬಹಳ ದುಃಖವಾಯಿತು. ಅವನು ತನ್ನ ಪುತ್ರ ಗರ್ದಭನಿಗೆ ರಾಜ್ಯ ಭಾರವನ್ನು ಕೊಟ್ಟು ತನ್ನ ಉಳಿದ 500 ಮಕ್ಕಳ ಜೊತೆಯಲ್ಲಿ ಜಿನ ದೀಕ್ಷೆಯನ್ನು ತೆಗೆದುಕೊಂಡನು. ದೀಕ್ಷೆಯನ್ನು ತೆಗೆದುಕೊಂಡ ನಂತರವೂ ಸಹ ಅವನು ಮೂರ್ಖನಾಗಿಯೇ ಇದ್ದನು. ಹೇಗೆಂದರೆ, ಪಂಚನಮಸ್ಕಾರದ ಉಚ್ಚಾರಣೆಯೂ ಸಹ ಸರಿಯಾಗಿ ಮಾಡಲು ಆಗುತ್ತಿರಲಿಲ್ಲ. ಈ ದುಃಖದಿಂದ ದುಃಖಿತನಾಗಿ ಯಮ ಮುನಿರಾಜರು ಗುರುವಿನ ಆಜ್ಞೆಯನ್ನು ತೆಗೆದುಕೊಂಡು ತೀರ್ಥಯಾತ್ರೆಗೆ ಹೊರಟರು. ಮಾರ್ಗದಲ್ಲಿ ಕತ್ತೆಯನ್ನು ಕಟ್ಟಿದ ರಥ, ಇನ್ನೊಂದು ಕಡೆಯಲ್ಲಿ ಚೆಂಡಾಡುತ್ತಿದ್ದ ಬಾಲಕರು, ಮತ್ತೊಂದು ಕಡೆ ಕಪ್ಪೆ ಮತ್ತು ಸರ್ಪದ ನಿಮಿತ್ತದಿಂದ ಆಗುವಂತಹ ಘಟನೆಗಳಿಂದ ಪ್ರೇರಿತರಾಗಿ ಮೂರು ಖಂಡಗಳ ಶ್ಲೋಕವನ್ನು ರಚನೆ ಮಾಡಿದರು. ಆ ಯಮ ಮುನಿರಾಜರು ಸಾಧುಗಳಿಗೆ ಸಂಬಂಧಿಸಿದ ಪ್ರತಿಕ್ರಮಣ, ಸ್ವಾಧ್ಯಾಯ ಮತ್ತು ಕೃತಿಕರ್ಮ ಮುಂತಾದ ಕ್ರಿಯೆಗಳನ್ನು ಒಳಗೊಂಡ ಮೂರು ಖಂಡ ಶ್ಲೋಕಗಳಿಂದಲೇ ಮಾಡುತ್ತಿದ್ದರು. ಅದರ ಬಲದಿಂದಾಗಿಯೇ ಅವರಿಗೆ ಏಳು ವೃದ್ಧಿಗಳು ಪ್ರಾಪ್ತವಾದವು.
ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.